ಜಮೀರ್ ತಲೆದಂಡ ಫಿಕ್ಸಾ? ನನಗಂತೂ ಹಂಗ ಅನಿಸ್ತಾ ಇಲ್ಲ. ಯಾಕಂದ್ರೆ ನಾಗರಾಜ್ ಯಾದವ್ ಸರ್, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಆಗಿತ್ತು. ಅದರಲ್ಲೂ ಕೋವಿಡ್ ಟೈಮಲ್ಲಿ ಸುಧಾಕರ್ ಅವರು ಹಂಗೆ ಮಾಡಿದ್ರು, ಬೆಡ್ ಹಗರಣ ಮಾಡಿದ್ರು, ಆಕ್ಸಿಜನ್ ಹಗರಣ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಆ ತನಿಖೆ ಈ ತನಿಖೆ. ನಿಮ್ಮ ಸರ್ಕಾರ ಬಂದು ಎರಡು ವರ್ಷ ಆಗಕ್ಕೆ ಬಂತು, ಇನ್ನೂವರೆಗೂ ಒಬ್ಬರನ್ನೂ ನೇತಾಕಿಲ್ಲ, ಒಬ್ಬರನ್ನೂ ಜೈಲಿಗೆ ಕಳಿಸಿಲ್ಲ. ನಾವು ನಾನು ಹೇಳ್ತಾ ಇದ್ದೀನಿ, ಕಳೆದ ಬಾರಿಯ ಬಿ ಜೆ ಪಿ ಸರ್ಕಾರದ್ದು, ನಾಟ್ ಜನಾರ್ದನ್ ರೆಡ್ಡಿ, ಕಳೆದ ಬಾರಿಯ ಬಿ ಜೆ ಪಿ ಸರ್ಕಾರದಲ್ಲಿ ಹಗರಣ ಮಾಡಿದ್ದಾರೆ ಅಂತ ಏನು ಜನರ ಮುಂದೆ ನೀವು ಇಟ್ರಿ, ಯಾವ ಜನರ ಮುಂದೆ ಇಟ್ಟು ನೀವು ಸರ್ಕಾರ ರಚನೆ ಮಾಡಿದ್ರಿ, ಆ ಹಗರಣಗಳನ್ನ ಇಲ್ಲಿಯವರೆಗೆ ನಿಮಗೆ ತಾರ್ಕಿಕ ಹಂತಕ್ಕೆ ತಗೊಂಡೋಗಕ್ಕಾಗಿಲ್ಲ.
ಬೋಗಸ್ ಅವೆಲ್ಲ, ಬೋಗಸ್ ಆಪಾದನೆಗಳು, ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಬೋಗಸ್ ಆಪಾದನೆಗಳು.
ಇನ್ನು ಈ ಸಚಿವರದ್ದು ನೀವೆಲ್ಲಿ ತಗೊಂಡೋಗ್ತೀರಿ ಹೇಳಿ ಸರ್? Let him speak. ಆಯ್ತು ಸರ್, ನೀವು ಮತ್ತೆ ನೀವು ಮಾತಾಡಕ್ ಬಿಡಲ್ಲ ಅವರು.
ಹೀಗಾಗಿ ಏಳು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಬೇಡ ಅವರು
ಕಿರಣ್ ಅಣ್ಣಿಗೇರಿ ಅವರೇ, ನೀವು ಮಾತಾಡಕ್
ನನ್ನ ಟೈಮ್ ತಗೊಂಡಿದ್ದೀರಾ ನೋಡಿ.
ಮಾತಾಡೋದು ಬೇಡ, ನಾನು ಮಾತಾಡೋದು ಬೇಡ. ಅವರು ಮಾಡಿರ್ತಕ್ಕಂಥದ್ದು ಬೋಗಸ್ ಆಪಾದನೆಗಳು.
ಹ್ಮ್ ಆಯ್ತಾಯ್ತು, ಎಸ್, ಅವ್ರು ಮಾತಾಡಕ್ ಬಿಡ್ರಿ
ಎರಡು ವರ್ಷ ಏನು ಇವರು ಅಧಿಕಾರಕ್ಕೆ ಬಂದ್ರು,
ಆನಂದ್ ಸಿಂಗ್ ಜೈಲ್ಗೆ
ಈಗ.
ಕಡುಬು ತಿಂತ ಇದ್ರ?
ಹಾಕೋದ್ರು, ಆಯ್ತು, ಆನಂದ್ ಸಿಂಗ್ ಜೈಲ್ಗೆ ಹಾಕೋದ್ರು, ನೆಹಲು ನೆಹಲು ಓಲೇಕರ್ ಜೈಲ್ಗೆ ಹೇಳಿದ್ರು, ಎಂ ಪಿ ಕುಮಾರಸ್ವಾಮಿ ಜೈಲ್ಗೆ ಹೇಳಿದ್ರು, ಯಡಿಯೂರಪ್ಪ ಜೈಲ್ಗೆ ಹೇಳಿದ್ರು.
ಕಡುಬು ತಿಂದ್ರೆ ಯಾರು ಯಾವಾಗ್ರಿ? ಏ ನೀವು ಸರ್ಕಾರ ಬರೋಕ್ಕಿಂತ ಮೊದಲು ಹೇಳ್ತೀರಿ ನೀವು. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ಹೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು
ಚೆಕ್ ಎಲ್ಲ ಯಾಕೆ ತಗೊಂಡ್ರಿ? ಯಾವ ಕಮಿಷನ್ ಯಾಕೆ ತಗೊಂಡ್ರಿ?
No
ನಡುವೆ ಹೇಳ್ತೀರಿ ನೀವು.
ಫಾರ್ಟಿ percent commission
no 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 Kiran Annigeri
ಈಗ ಇವರು
ತಗೊಂಡಿಲ್ವಾ? ನೀವು
ಅವರೇ, at the
ಆಡಳಿತ
ಮಾತಾಡ್ತೇನೆ,
no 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 at the point ಮಾತಾಡಿ ಸರ್.
ಪಕ್ಷದಲ್ಲಿದ್ದಾರೋ ವಿರೋಧ ಪಕ್ಷದಲ್ಲಿದ್ದಾರೆ ಇವರು?
ಸುಧಾಕರ್ ಅವ್ರನ್ನ ಏನ್ ಮಾಡಿದ್ರಿ ಸರ್?
ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆಯೋ ವಿರೋಧ ಪಕ್ಷದಲ್ಲಿ? ನಾಗರಾಜ್ ಯಾದವ್ ಅವರೇ,
ತನಿಖೆ ನಡೀತಾ ಇದೆ, ಖಂಡಿತವಾಗ್ಲೂ
ಎಷ್ಟು ವರ್ಷ ಮಾಡ್ತೀರಿ ಇನ್ನು?
ಕಾಂಗ್ರೆಸ್ ಪಕ್ಷ ಆಡಳಿತ
ಆಗ್ತದೆ.
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ.
ವಿರೋಧ ಪಕ್ಷ?
ಎಷ್ಟು ವರ್ಷ ಮಾಡ್ತೀರಿ?
ನೋಡ್ರಿ ಮೇಡಮ್, ನೀವು ಸುಧಾಕರ್ ಬಗ್ಗೆ ಸುಧಾಕರ್ ಬಗ್ಗೆ ಹೇಳಿದ್ರಿ.
ಎಷ್ಟು ವರ್ಷ? ಎಷ್ಟು ವರ್ಷ? ಹೌದು, ಎಷ್ಟು ವರ್ಷ ಆಯ್ತು?
ಸುಧಾಕರ್ ಬಗ್ಗೆ ಯಾವ ಕೇಸ್ ಅಂತಲೂ ಹೇಳ್ಬೇಕು, ಜನಗಳಿಗೆ ಗೊತ್ತಾಗಬೇಕಲ್ಲ.
ಹೌದು ಹೇಳಿ ಸರ್, ಎಷ್ಟು ವರ್ಷ?
ಬರೇ ಸುಧಾಕರ್ ಅಲ್ಲ, ಮೆಡಿಕ್
ಜನರಿಗೆ ನಿಮಗಿಂತ ಭಾಳ ಚಲೋ ನಾಲೆಜ್ ಇದೆ, ಹೇಳೋದ್ ಬೇಡ. ಎಷ್ಟು ವರ್ಷ ಆಯ್ತು ತನಿಖೆ ಹೇಳ್ರಿ, ಹೇಳ್ರಿ
ಆಯ್ತಾ ಆಯ್ತಾ ಮೇಡಮ್, ಇನ್ನು ಹೇಳೋದು ಕೇಳ್ಬಿಡಿ.
ಏ ಉತ್ತರ ಹೇಳ್ರಿ,
ಯಾವಾಗ ಆಗ್ತ? ನೋ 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 ನೋ, ನೀವು ಉತ್ತರನೇ ಹೇಳಲ್ಲ ಭಾಷಣ.
ಏಯ್ ಕುಡ್ಗಾರ ಕಂಡಿದ್ದೀನಿ, ಆಂಕರ್
ಏ ಉತ್ತರ ಹೇಳ್ರಿ
ಹಾ
ಅಲ್ಲಿದ್ದಾರೆ,
ಮತ್ತೆ.
ಹಾ ಹಾ ಹೇಳಿ ಹೇಳಿ,
ಆಂಕರ್ ಅಲ್ಲಿದ್ದಾರೆ, ನೀ ಯಾವನು
ಏ
ಸುಧಾಕರ್ ಅವ್ರ ವಿಚಾರ
ಕೇಳಿ
ಮಾತಾಡೋಣ.
ಎಷ್ಟು ವರ್ಷ?
ನೋಡಿ ಮೇಡಮ್, ನೋಡಿ ಮೇಡಮ್, ನಾವು
ಎರಡು ವರ್ಷ ಆಯ್ತು, ಇನ್ನೂ ಎಷ್ಟು ವರ್ಷ ಬೇಕು?
ಏ ಒಂದು ಉತ್ತರ ಹೇಳ್ರಿ, ಎಷ್ಟು ವರ್ಷ ಆಯ್ತು ಅಂತೇಳಿ.
ಜಸ್ಟಿಸ್ ಕುನ್ಹಾ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ.
ಹಾ ಹಾ
ಆ ಎಲ್ಲ ಫೈನಲ್ ರಿಪೋರ್ಟ್ ಬಂದಿದ ತಕ್ಷಣ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟು ಅವ್ರು ಕೋವಿಡಲ್ಲಿ ಮಾಡಿರ್ತಕ್ಕಂಥ ನಲ್ವತ್ತು ಸಾವಿರ ಹಗರಣ ಯಡಿಯೂರಪ್ಪ ಟೀಮ್ ಮಾಡಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ದೇಲ್ ಪ್ರೇ ಪ್ರೈಸ್.
ಹಾ ಹಾ ವರ್ಷಕ್ಕೆ ಎಷ್ಟು ದಿನ ರೀ ಸರ್?
ಎಲ್ಲ ಬೋಗಸ್ ರೀ, ಎಲ್ಲ ಬೋಗಸ್ ಆಪಾದನೆಗಳು.
ಮುನ್ನೂರ ಅರವತ್ತೈದು ದಿನ ಇಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ.
ಹಾ, ಮುನ್ನೂರ ಅರವತ್ತೈದು, ಹತ್ತು, ಹನ್ನೆರಡು,
ನಮ್ಮ ಸರ್ಕಾರ ಮುಗಿಯುವಷ್ಟರಲ್ಲಿ ಇವರೆಲ್ಲರೂ
ಜಾತಿ ಗಣತಿ ಏನ್ ಮಾಡಿದ್ರಿ ಅವರು?
ಹದಿಮೂರು, ಮೂರು ಮೂರು ಆರು ಏಳು, ಏಳ್ನೂರ ಮೂವತ್ತು ದಿನ ಆಯ್ತು ಸರ್.
ಜಾತಿ ಗಣತಿ ಏನ್ ಮಾಡಿದ್ರು?
ಆಯ್ತು
ಎರಡು ವರ್ಷ ಆಯ್ತು
ಜಾತಿ ಗಣತಿ ಏನ್ ಮಾಡಿದ್ರು?
ಆಯ್ತು
ಅಲ್ಲ ಸರ್?
ಬೋಗಸ್
ಇನ್ನು ಎಷ್ಟು ವರ್ಷ ಬೇಕು ಸರ್?
ನೋಡಿ, ನಮ್ಮ ಸ ನೋಡಿ ನಾ ಒಂದು ತಿಳ್ಕೊಳ್ಳಿ, ತನಿಖಾ ತನಿಖಾ ಅಧಿಕಾರಿಗಳಿಗೆ ಒಂದ್ಸಲ ಕೊಟ್ಟ ನಂತರ ಅವ್ರು ಕೊಟ್ಟ ರಿಪೋರ್ಟ್ ವಿಚಾರದಲ್ಲಿ ನಾವು ಅವ್ರಿಗೆ ನಾವು ಪ್ರೆಷರ್ ಮಾಡೋಕ್ಕಾಗಲ್ಲ.
ಕುನ್ನಾವ್ರು ಕೊಟ್ಟ ವರದಿ ಜಾರಿಗೆ ಅದನ್ನ ನೋಡಿ ತನಿಖೆ. ಹಾ ಹ್ಮ್
ನಾಳೆ ಬೆಳಿಗ್ಗೆ ರಿಪೋರ್ಟ್ ಕೊಡೋ ಅಂತ ಹೇಳಿ ನಾವು ಬಿ ಜೆ ಪಿಯವರಲ್ಲ,
ರಿಪೋರ್ಟ್ ಕೊಟ್ಟಿದ್ದಾರೆ ಆಲ್ರೆಡಿ ಸರ್.
ಓದ್ ಹೌದು ಸರ್, ಓದ್ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ.
ಕೊರೋನಾ ಕೊರೋನಾ ವಿರುದ್ಧ ರಿಪೋರ್ಟ್ ಕೊಟ್ಟಿದ್ದಾರೆ,
ನಾವು ಬಿ ಜೆ ಪಿಯವರಲ್ಲ,
ಬಿಜೆಪಿ ಹೌದು ಸರ್, ಕರೆಕ್ಟ್.
ರಿಪೋರ್ಟ್ ಕೊಟ್ಟಿದ್ದಾರೆ.
ಒಂದ್ ನಿಮಿಷ ತಡ್ರಿ ಸರ್.
ಬಿ ಜೆ ಪಿ
ಈಗ ಹೋದ್ ಸರ್ಕಾರದ ಎರಡು ವರ್ಷ ಹಿಡಿತು, ಜಮೀರ್ ಅಹಮದ್ ಖಾನದ್ದು ಮುಗಿಯೋಷ್ಟ್ರಲ್ಲಿ ಈ ಸರ್ಕಾರದ ಅವಧಿನೇ ಮುಗೀತು.
ತಿರ್ಗಿ ನಾವೇ ಅಧಿಕಾರಕ್ಕೆ ಬರೋದು,
ಹಾ
ದಪ್ಪ ಚರ್ಮದ ಸರ್ಕಾರ,
ಬರ್ದಿಟ್ಕೊಳ್ಳಿ.
ಆಮೇಲೆ ಮತ್ತೆ ಅವರೇ ಮಿನಿಸ್ಟರ್ ಆಗ್ತಾರೆ, ಆಮೇಲೆ ಅವರೇ ಮಿನಿಸ್ಟರ್ ಆಗ್ತಾರೆ.
ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಕೇಳ, ಅದು ಮಾತ್ರ ಅಲ್ಲ ಮೇಡಮ್, ಅದು ಮಾತ್ರ ತನಿಖೆ ಆಗ್ತಾ ಇಲ್ಲ ಮೇಡಮ್.
ಒಬ್ಬ
ನಿಮ್ ಗಮನಕ್ಕೆ ತರ್ತೀನಿ, ನೀವು ರಾಜ್ಯದಲ್ಲಿ ಕರಪ್ಷನ್ ಬಗ್ಗೆ ಬಹಳ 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 ಬೆಳಕು ಚೆಲ್ತಾ ಕೆಲಸವನ್ನು ಮಾಡಿದ್ದೀರಿ.
ಒಬ್ಬ ತಿರು ಒಂದು ತಿರುಕನ ಕನಸನ್ನ ನೋಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬೋದು.
ನೋಡಿ ಹೇಳ್ತೀನಿ ಕೇಳಿ, ಹಲವಾರು ನಿಗಮಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಮಾಡಿರ್ತಕ್ಕಂಥದ್ದು ತನಿಖೆ ನಡೀತಾ ಇದೆ, ಮಾಡ್ತಾ ಇದ್ದೀವಿ.
ಜನ ಜನ ಈ ಸಲ ತಪ್ಪು ಮಾಡಿದ್ದಾರೆ.
ಖಂಡಿತವಾಗ್ಲೂ ಕೂಡ ಅವರು ಪ್ರೈಸ್ ಕೊಡ್ತಾರೆ.
ವಿಷಯ ಇವತ್ತು ವಿಷಯ ಜಮೀರ್ ಅಹಮದ್ ಅವರ ಮೇಲೆ ಬಂದಿರತಕ್ಕಂಥ ಆಪಾದನೆ.
ಈಗಾಗಲೇ ಇವರ ಕನ್ವಿಕ್ಷನ್ ರೇಟ್ ನೋಡಿದಾಗ ಬಿಜೆಪಿ ಎಷ್ಟು ನಾಯಕರು ಜೈಲಿಗೆ ಹೋದ್ರು, ಎಷ್ಟು
ಮೇಡಮ್ ಮೇಡಮ್ ಜಮೀರ್ ಅಹಮದ್ ಅವರ ಮೇಲೆ ಬಂದಿರತಕ್ಕಂಥ
ಬಿಡಿ, ಬಿಜೆಪಿ ಅವ್ರದ್ದು ಬೇಡ, ಅವ್ರು
ಜನ ಹೋದ್ರು,
ಆಪಾದನೆ
ಬೇಡ ಅಂತ
ಯಾಕೆ ಯಾಕೆ
ವಿಷಯ,
ನಿಮ್ಮನ್ನ ಸರ್ಕಾರ.
ಜನಾರ್ದನ್ ರೆಡ್ಡಿ ಯಾಕೆ ಹೋದ್ರು?
ವಿಷಯ ಯಾರ್ದು?
ದೇಶನ ಲೂಟಿ ಹೊಡೆದಿದ್ದಕ್ಕೆ.
ಜಮೀರ್ ಅಹಮದ್ ಮೇಲೆ ಬಂದಿರತಕ್ಕಂಥ ಆಪಾದನೆ.
ನೀವು ಕೇಸ್
ನಾವ ಹೇಳಿದ್ವಿ
ನೀವು ಮಾತಾಡಕ್ಕೆ ಹೇಳಿ ಅವ್ರಿಗೆ,
ಹಾಕ್ಲಿಲ್ಲ, ಆಂಧ್ರ ಪ್ರದೇಶ ಹಾಕಿದ್ದೆ,
ರೇ, ನಮ್
ಮಾತಾಡಕ್ಕೆ ಹೇಳಿ ಅವ್ರಿಗೆ.
ಸಿಬಿಐ ಹಾಕಿದೆ.
ಸರ್ಕಾರ ನಾವೇ ಪಾದಯಾತ್ರೆ ಮಾಡಿದ್ದು.
ಆಂಧ್ರ ಪ್ರದೇಶ ಕೇಸ್ ಚಂದ್ರಬಾಬು ನಾಯ್ಡು ಕೇಸ್ ಮಾಡಿದ್ದು ನೀವು ಬೆನ್ ತಟ್ಕೋಬೇಡಿ, ನೀವು ಬೆನ್ ತಟ್ಕೋಬೇಡಿ.
ಒಂದ್ ನಿಮಿಷ, ಈ ಕೇಸಲ್ಲಿ ಅವ್ರನ್ನ ಅವ್ರನ್ನ ಎಕ್ಸ್ಪೋ ಅವ್ರನ್ನ
ಅದು C B I
ನಾಗೇಂದ್ರ
ಕೇಳಿ,
C B I madam,
ಕರ್ಕೊಂಬಂದು ಸಚಿವರು ಮಾಡಿ ವಾಲ್ಮೀಕಿ
ಅವರನ್ನು ಎಕ್ಸ್ಪೋಸ್ ಮಾಡಿದ್ದು
ಆಂಧ್ರದಲ್ಲಿ
ಹಗರಣದಲ್ಲಿ ಎಂಬತ್ತೆರಡು
ಕಾಂಗ್ರೆಸ್ನ ಸಿದ್ದರಾಮಯ್ಯನವರು.
ಆಂಧ್ರದಲ್ಲಿ C B I
ಕೋಟಿ
ಹಾಗಾಗಿ ಹೇಳ್ತೀನಿ ಕೇಳಿ,
C B I arrest ಮಾಡಿದ್ದು.
ಭ್ರಷ್ಟಾಚಾರ ಸಿಎಂ ಒಪ್ಕೊಂಡ್ರಲ್ಲ, ನೀವು
ಇವರಲ್ಲಿ ಎಂತ ಲೂ ಎಂತ
ನೀವು ಅರೆಸ್ಟ್
ನಾಗೇಂದ್ರ
ಲೂಟಿಕೋರರಿದ್ದಾರೆ
ಮಾಡ್ಲೇ ಇಲ್ಲ,
ಭ್ರಷ್ಟಾಚಾರ ನಾಗೇಂದ್ರನ
ಗೊತ್ತಾ?
ಸುಮ್ಮನೆ ಮಾತಾಡ್ತೀರಾ.
ಅವ್ರು ನಿಮ್ಮ ನಿಮ್ ನಿಮ್ಮಲ್ಲಿರ್ತಕ್ಕಂಥ
ಒಂದು ಎಂ ಎಲ್ ಎ ಮಾಡ್ಕೊಂಡ್ರೆ ನೀವು.
ಅವ್ರ ಜೊತೆ
ಪಟ್ಟಿ
ಹೌದು, ಲೂಟಿಕೋರ್ರಂತ ನಿಮ್ ಸರ್ಕಾರ ಬಂದಿದೆ, ಮತ್ತ ಅದನ್ನೇ ಹಿಂದಿಂದ
ಅವ್ರ ಅವ್ರ ಜೊತೆ ಸೂಟ್ ಕೇಸ್ ಇಟ್ಕೊಂಡು ಆರಾಮಾಗಿರ್ತೀರ.
ನಾವು ಅದಕ್ಕೆ
ಏನು ನೀವು ಹೇಳೋದ್ ಬೇಕಾಗಿಲ್ಲ.
ಭ್ರಷ್ಟಾಚಾರ ವಿರುದ್ಧ ನಾಗೇಂದ್ರ ಹೋದ್ರಲ್ಲ,
ಹಾ
ಅವ್ರನ್ನ ಒಬ್ರನ್ನು ನೀವು
ಎಲ್ಲಿ ಕರ್ಕೊಂಬಂದು ಸಚಿವರು ಮಾಡ್ಕೊಂಡ್ರಿ?
ದೊಡ್ಡ ಲೂಟಿಕೋರ ಅಂದ್ರೆ ಅವರೇ.
ತಡ್ರಿ ಸರ್, ತಡ್ರಿ, ಒಬ್ರನ್ನು ನೀವು ನೇತಾಕಿಲ್ಲ, ಒಬ್ರನ್ನು ಇನ್ನೂವರೆಗೂ ಜೈಲಿಗೆ ಕಳ್ಸಿಲ್ಲ.
Correct. Law law will take its course of action.
ನೀವು ಇನ್ನೂ ತನಿಖೆ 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 ಅಂತಿದ್ದೀರಿ sir.
Law will take its course of action.
ಈಗ ಆಯ್ತು ಸರ್, ನೀವ್ ಹೇಳಿದ್ರಲ್ಲ ಸರ್, ಮುಖ್ಯಮಂತ್ರಿಗಳು ಮತ್ತು ಪಕ್ಷ ನಾವು ಕ್ರಮ ಕೈಗೊಳ್ತೀವಿ ಏನಾದ್ರೂ ನಾನ್ಸೆನ್ಸ್ ಮಾತಾಡಿದ್ರೆ ಅಥವಾ ನಿಜಕ್ಕೂ ಕೂಡ ಯಾವುದೇ ರೀತಿಯ ಕರಪ್ಷನ್ ಆಗಿದ್ರೆ ಅಂತ.
Time ಇರಬೇಕಾಗ್ತದೆ. ಹೌದು ಹೌದು, ಕರಪ್ಷನ್ ಆದ್ರೆ
ಸರ್ ಸರ್ ಬಿ ಆರ್ ಪಾಟೀಲ್ ಅವರು ಮಾತಾಡ್ತಾ continuous, this is fourth day, fourth day ಕ್ರಮ ತಗೋ, ಯಾಕೆ ಕ್ರಮ ತಗೊಂಡಿಲ್ಲ?
ಯಾರ ದಾಖಲೆ ಕೊಡ್ಲಿಕ್ಕೆ ಹೇಳಿ. ಆಯ್ತು, ಏನ್ ದಾಖಲೆ ಕೊಟ್ಟಿದ್ದಾರೆ ಅವರು? ಬಾಯಲ್ಲಿ ಮಾತಾಡಿದ್ರೆ ಆಗಲ್ಲ, ದಾಖಲೆ ಕೊಟ್ರ let him give. ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು. ಬಿ
ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿಲ್ವಾ?
ನಿಮ್ಮ ಪಕ್ಷದ ಶಾಸಕರು,
ಮುಜುಗರ ಆಗ್ತಿಲ್ವಾ?
ಡ್ಯಾಮೇಜ್ ಅದಕ್ಕೆ ಹೇಳಿದ್ ನಾನು, ಬುದ್ಧಿ ಇಲ್ಲ ಅವ್ರಿಗೆ ಅಂತ.
ಯೋ- ಯೋಜನಾ ಆಯೋಗದ
ಮುಜುಗರ ಅಲ್ಲ ಸರ್,
ಅದಕ್ಕೆ ಹೇಳಿದ್ ನಾನು ನಿಮ್ಗೆ.
ಅಧ್ಯಕ್ಷರು,
ಆಕ್ಷನ್ ಯಾಕೆ ತಗೋತಿಲ್ಲ?
ತಗೊಳ್ತೀವಿ,
ನಿಮ್ಗೆ
ಅಧಿಕಾರಿ ಪಕ್ಷದ ಒಂದು
high
ಶಕ್ತಿ ಇಲ್ವಾ?
ಸದಸ್ಯರು,
command is watching everything.
ದಮ್ ಇಲ್ವಾ?
ತಕೊಳ್ತೀವಿ. ನೀವ್ ಹೇಳ್ದಂಗ್ ಮಾಡಕ್ಕಾಗಲ್ಲ,
ತಾಕತ್ತಿಲ್ವಾ? ಮತ್ತೇನು ಇನ್ನು ಎಷ್ಟು
ಇಲ್ವೇ ಇಲ್ಲ.
ಓವರ್ ನೈಟ್ ಮಾಡಕ್ ಬರಲ್ಲ.
ಡ್ಯಾಮೇಜ್ ಆಗ್ಬೇಕು?
ಅವರು ಮೂರು ವರ್ಷ ಯತ್ನಾಳ್ ಆಕ್ಷನ್ ತಗೊಂಡ್ರ ನೀವು?
ಇನ್ನು ಎಷ್ಟು ಡ್ಯಾಮೇಜ್
ನಾಲ್ಕು ದಿವಸದಿಂದ
ಏ ನೀವು ಇದ್ರ ವಿಷಯ ಮಾತಾಡ್ರಿ,
ಎರಡು ವರ್ಷ ಅವ್ರಿಗೆ ಮುಖ್ಯಮಂತ್ರಿ ಚೇರ್ನ ಮಾಡಿದಲ್ರಿ,
ಹೇಳ್ತಾವ್ರಿ, ನಾಲ್ಕು ದಿವಸದಿಂದ
ವಿಷಯ ಮಾತಾಡ್ರಿ ನೀವು.
ನೂರು ಕೋಟಿ ಕೊಟ್ರೆ ಮಂತ್ರಿ ಆಗ್ತದೆ ಅಂತ ಹೇಳಿದ್ರಿ.
ವಿಷಯ ಕಾಂಗ್ರೆಸ್ ಕಾಂಗ್ರೆಸ್ ಸುದ್ದಿ ಮೇಲೆ ಬಂತಲ್ರಿ, ಕಾಂಗ್ರೆಸ್ ಸುದ್ದಿ ಮೇಲೆ.
ನಾಚಿಕೆ ಆಗಲ್ಲ ನಿಮ್ಗೆ? ಯಡಿಯೂರಪ್ಪನ ಯಡಿಯೂರಪ್ಪನ ಮೇಲೆ ಏನೆಲ್ಲ ಅಲಿಗೇಷನ್ ಮಾಡಿದ್ರು, ಅವ್ರ ಕುಟುಂಬದ ಮೇಲೆ ಏನ್ ಮಾಡಿದ್ರು?
ಏ ನೀವು ಭಾಳ ನಾಚಿಕೊಂಡ್ರು ಬಂದಿದ್ದು ಬರ್ರಿ ಮೇಡಮ್, ಪ್ರಶ್ನೆ ಕೇಳಿ,
ಆಯ್ತು,
ಲೂಟಿ ಸರ್ಕಾರದ
ಕೂಗಾಡೋದ್ರಿಂದ ಕೂಗಾಡೋದ್ರಿಂದ
ಪ್ರಶ್ನೆ ಕೇಳಿ
ಮಾಡಿದವ್ರು ನೀವು.
ಸಮಸ್ಯೆ ಬಗೆಹರಿಯಲ್ಲ.
ನಮ್ಮ ಬಗ್ಗೆ ಮಾತಾಡಿದ್ರೆ ಯಾವ ನೈತಿಕ ಇದೆ ನಿಮ್ಗೆ?
ನೋಡಿ. ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ,
ಡೈವರ್ಷನ್ ಬೇಡ, ಸತ್ಯ ಒಪ್ಕೊಳ್ಳಿ.
I will not
ಇವತ್ತು
ನೋಡಿ ಹೇಳಿ ಒಂದ್ ನಿಮಿಷ ಬ್ರದರ್, ಮೇಡಮ್ ಆಯ್ತು,
agree madam. ನಾವು ಓವರ್ ನೈಟ್ ಕ್ರಮ ಕೈಗೊಳ್ಳಲಿಕ್ಕೆ
ನೀವು
ಪ್ರಶ್ನೆ ಕೇಳಿ,
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ.
ತಗೋಬೇಡಿ. ಇನ್ನೂ ಡ್ಯಾಮೇಜ್ ಆಗಿ ಹಾದಿ ಬೀದಿಯಲ್ಲಿ ಜನ ನಿಮ್ ಬಗ್ಗೆ ಮಾತಾಡ್ಕೊಂಡು ನಗಾಡೋಂಗ್ ಆಗೋವರೆಗೂ ಕ್ರಮ ತಗೋಬೇಡಿ.
ಪ್ರಶ್ನೆ ಕೇಳಿ ನನಗೆ, ನಮ್ಮ ಪ್ರಶ್ನೆ ಕೇಳಿ, ನಮ್ಮ ಪ್ರಶ್ನೆ ಬಿಡಿ
ನಾವು ತಗೊಳ್ತೀವಿ,
ನಮಗೇನಂತೆ
ಮೇಡಮ್, ಅದು ಪ್ರಶ್ನೆ.
ಖಂಡಿತವಾಗಿ ತಗೊಳ್ತೀವಿ.
ಈಗ ನೋಡಿ, ನಮ್ಮ ದೇಶದಲ್ಲಿ ಒಂದು ವಾಸ್ತವ ಪ್ರತಿ ಜನರಿಗೆ ಗೊತ್ತಾಗಿದೆ, ಅಭಿವೃದ್ಧಿ ಮತ್ತು ಕಾಂಗ್ರೆಸ್ ಅಂದರೆ ವಿರುದ್ಧ ದಿಕ್ಕು. ಅಭಿವೃದ್ಧಿ ಮತ್ತು ಭ್ರಷ್ಟಾಚಾರ ಅಂತಂದ್ರೆ ಒಂದೇ ಗೂಡಿನ ಹಕ್ಕಿಗಳು, ಅದು ಕಾಂಗ್ರೆಸ್.
ಒಂದೇ ಒಂದೇ ನಾನು ಎರಡು ಮುಖಗಳಂದ್ರೆ
ಒಂದೇ ಗೂಡಿನ ಹಕ್ಕಿಗಳು, ಅದು ಕಾಂಗ್ರೆಸ್.
ಹಾ, ಕಾಂಗ್ರೆಸ್ ಮತ್ತೆ ಬಿಜೆಪಿ,
ಬಿಜೆಪಿ ಅವರು ಮತ್ತು ಜೆ ಡಿ ಎಸ್
ಅಭಿವೃದ್ಧಿ ಮತ್ತು ಭ್ರಷ್ಟಾಚಾರ
ಕಾಂಗ್ರೆಸ್
ಅವರು, ಅದನ್ನ ಹೇಳ್ರಿ.
ಅಂದ್ರೆ
ಮತ್ತೆ
ಮತ್ತೆ ಬಿಜೆಪಿ ಒಂದೇ ನಾಣ್ಯದ ಎರಡು
ಅಭಿವೃದ್ಧಿ ಭ್ರಷ್ಟಾಚಾರ
ಅಭಿವೃದ್ಧಿಯಲ್ಲಿ
ಕರಪ್ಷನ್ ಅಲ್ಲಿ
ಮುಖಗಳು,
ಅಭಿವೃದ್ಧಿಯಲ್ಲಿ
ಭ್ರಷ್ಟಾಚಾರ
ಒಂದೇ ನಾಣ್ಯದ
ಇವರು,
ಜೆ ಡಿ ಎಸ್ ಮತ್ತೆ
ಎರಡು ಮಕ್ಕಳು. ಅವ್ರ ಜೊತೆಗೆ ಇವರು ಅವಾಗ ಅವಾಗ
ಭ್ರಷ್ಟಾಚಾರ ಕಾಂಗ್ರೆಸ್ ಅಂದ್ರೆ
ಬಿಜೆಪಿ ಇದೆ
ಸೇರ್ಸ್ಕೊಂತೀರ,
ಕರಪ್ಷನ್ ಅಲ್ಲಿ
ಅಭಿವೃದ್ಧಿಯಲ್ಲಿ
ಕಾಂಗ್ರೆಸ್.
ಅವಾಗ ಅವಾಗ
ಒಂದು
ಬಿಡಿ ಸರ್, ನೀವ್ ಅದೆಲ್ಲ
ಸೇರ್ಸ್ಕೊತೀರ,
ಕರಪ್ಷನ್ ಅಲ್ಲಿ
ಏನ್ ಹೇಳ್ಬೇಡಿ.
ಅವಾಗ ಅವಾಗ ಇವ್ರು ಸೇರ್ಸ್ಕೊತೀರ ಅಷ್ಟೇ.
ನೀವೆಲ್ಲ ನೀವೆಲ್ಲ ಒಂದ್ ನಿಮಿಷ ಸರ್, ನೀವೆಲ್ಲ ಒಂದೇ ಬಳ್ಳಿಯ ಹೂಗಳು, ನಮ್ಗ್ ಗೊತ್ತಿದೆ.
ಕೇಳಿ ನೋ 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 ನೋ
ಮೇಡಮ್ ಬಿಡಿ, ಇವತ್ತು
ಯಾರೇನು ಯಾರೇನು ಬಹಳ
ಅದಕ್ಕೆ
ಕಾಂಗ್ರೆಸ್ ಪಕ್ಷದ
ಸತ್ಯ
ಅದಕ್ಕೆ
ಶಾಸಕರು ಹೇಳ್ತಾರೆ
ಹರಿಶ್ಚಂದ್ರರಲ್ಲ.
ಇವತ್ತು
ಒಂದ್ ನಿಮಿಷ ತಡ್ರಿ ಸರ್, ಯಾರೇನ್ ಸತ್ಯ ಹರಿಶ್ಚಂದ್ರರಲ್ಲ.
ಮಾತಿಗೆ ಗೌರವ ಇಲ್ಲ.
ಅದಕ್ಕೆ ನೋಡಿ ಇವತ್ತು ಅದಕ್ಕೆ ಇವತ್ತು ನೋ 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 ನೋ
ಲಾಸ್ಟ್ ಟೈಮ್ ಫಾರ್ಟಿ ಪರ್ಸೆಂಟ್ ಇತ್ತು, ಈಗ ಈಗ ನೋಡಿ ಒಂದ್ ನಿಮಿಷ
ಅರವತ್ತು
ನಾ ಈಗ ಕಂಡೆಮ್
ಸರ್.
ಪರ್ಸೆಂಟ್ ಆಗಿದೆ.
ಮಾಡ್ತೀನಿ.
ಅಲ್ಲ,
ಇವತ್ತು ಒಂದು
ಎಲ್ಲಿದೆ ಇವ್ರು ಏನ್
ಹಿಂದಿಂದ
ಹದಿನೈದು ಜನ ಎಂ
ಪ್ರೂವ್ ಮಾಡಿದ್ರು?
ಒಪ್ಕೊಂಡಿಲ್ಲ ಅಂದ್ರೆ ಇವತ್ತಿಂದ
ಎಲ್ ಎ ಸ್ಟೇಟ್ಮೆಂಟ್ ಕೊಟ್ಟವ್ರಲ್ಲ
ಎರಡು ವರ್ಷ ಅಧಿಕಾರ
ಒಪ್ಕೊಳಕ್ಕಾಗಲ್ಲ,
ನಮ್ಮಲ್ಲಿ ಜೀರೋ ಕರಪ್ಷನ್,
ಮಾಡಿದ್ರಲ್ಲ, ಏನ್ ಪ್ರೂವ್ ಮಾಡಿದ್ರು?
ಹಿಂದಿಂದ ಒಪ್ಕೊಂಡಿಲ್ಲ ಅಂದ್ರೆ
ಏನ್
ಜೀರೋ
ಇವತ್ತಿಂದ
ಕೋಟಿ ಶಿಲಾನ್ಯಾಸ
corruption.
ಸಾಧ್ಯನೇ ಇಲ್ಲ,
ಒಪ್ಕೊಳಕ್ಕಾಗಲ್ಲ.
ಏನ್ ಏ ಒಂದ್ ನಿಮಿಷ Shashidhar,
Challenge
ಸಾಧ್ಯನೇ ಇಲ್ಲ,
ಆಯ್ತು
ತಾಕತ್ತೆ ಪ್ರೂವ್ ಮಾಡಿ.
ಶಶಿಧರ್ ಇರಿ, ಶಶಿಧರ್ ಬಿಡಿ
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಕಿರಣ್ ಅವ್ರೆ, ಈಗ
ನೋಡಿ,
ನೀವು ಕರಪ್ಷನ್ ಮಾಡ್ತಾನೆ
ಒಂದು
ಶಶಿಧರ್ ಇರಿ,
ಇದ್ದೀರಾ.
ಅಸಹಾಯಕತೆ, ಈಗ ಬೇಡ,
ಒಂದ್ ನಿಮಿಷ ಇರಿ ನೋಡಿ
ರೇ, ನಿಮ್ಮ ಹತ್ರ ಒಂದು ದಾಖಲೆ ಇದೆ,
ಈಗ ಬೇಡ, ಸುಮ್ ಸುಮ್ನೆ ಅಲಿಗೇಷನ್ಸ್ ಬೇಡ.
ನೋಡ್ರಿ.
ಕೊಡ್ರಿ
ಹೌದು, ಅಲ್ಲ ದಾಖಲೆ ಕೇಳ್ತೀನಿ,
ಒಂದ್ ನಿಮಿಷ, ನೀವ್ ಏನ್ ದಾಖಲೆ ಕೊಟ್ಟಿ
ಕೊಡಿ ದಾಖಲೆ
ದಾಖಲೆ ಕೇಳ್ತಾರೆ ಕೊಡ್ತೀನಿ ನೋಡ್ರಿ.
ಕೇಳಿ ಹೇಳಿ.
ಕೊಡ್ರಿ,
ಈಗ ನೋಡಿ, ನಾನು ಏನು ಹೇಳಿದೆ, ನನ್ನ
ಹಾ ತಡ್ರಿ ತಡ್ರಿ
ದಾಖಲೆ ಕೊಡಿ.
ಆಪಾದನೆ ಏನಿದೆ, ನನ್ನ ಆಪಾದನೆ ಏನಿದೆ, ಅಭಿವೃದ್ಧಿ ಮತ್ತು ಕಾಂಗ್ರೆಸ್ ವಿರೋಧ ಅಂತ ಹೇಳಿದ್ನಲ್ಲ.
ಹೇಳ್ತಾರಂತ ಹೇಳ್ರಿ. ನೋ ನೋ, ನಿಮ್ ಜನರಲ್ ಸ್ಟೇಟ್ಮೆಂಟ್ ನನ್ಗೆ ಬೇಕಾಗಿಲ್ಲ, ದಾಖಲೆ ಏನಿದೆ
ಇವತ್ತು ಜನರಲ್ ಸ್ಟೇಟ್ಮೆಂಟ್ ಅಲ್ಲ, ಇವತ್ತು
ಮೇಡಮ್,
ಹೇಳಿ.
ಎರಡು ಆಯ್ತು
ಇವತ್ತು
ನೀವು ಮಾಡ್ತಾರೆ
ದಾಖಲೆ ಕೇಳಿ.
ಶಾಸಕರು ಹದಿನೈದು
ದಾಖಲೆ ಹೇಳಿ
ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು,
ಜನ ಹೇಳಿದಾರಲ್ಲ, ಒನ್ ಬೈ ಒನ್
ಏಯ್, ದಾಖಲೆ
ಇರಿ ಒಂದ್ ನಿಮಿಷ
ಒಪ್ಕೊಳ್ಳೋದು,
ಒಂದ್
ಇರಿ,
ಅಲ್ಲ ರೀ ಇದು,
ನಿಮಿಷ,
ಏ ಇರ್ರಿ,
ಒನ್ ಬೈ ಒನ್. ಅವ್ರು ನಿಮ್ ಶಾಸಕರು,
ದಾಖಲೆ ಅಲ್ಲ,
ಏ ಸುಮ್ಮನೆ ಇರಿಸ್ರಿ ಅವ್ರಿಗೆ.
ನಿಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ
ದಾಖಲೆ ಕೊಡಿ,
ಎರಡು ವರ್ಷ ಆಯ್ತು
ಶಾಸಕರು
ಅವರು ಕೊಡ್ಲಿ,
ಅಧಿಕಾರಕ್ಕೆ ಬಂದಿವರು, ಯಾವ ಅಭಿವೃದ್ಧಿ
ಅವರೇ ಸ್ಟೇಟ್ಮೆಂಟ್ ಕೊಟ್ಟಿರೋದು,
ತೋರಿಸಿ ಅವ್ರ ಕೈಯಲ್ಲಿ.
ಕೆಲಸ ಇವ್ರು ಮಾಡಿದ್ದಾರೆ, ಯಾವ ಶಿಲಾನ್ಯಾಸ ಇವರು ಮಾಡಿದ್ದಾರೆ,
ಅದನ್ನು ಕೂಡ ಒಪ್ಪಲ್ಲ ಅಂದ್ರೆ ನೀವು ಇನ್ನೆಂತ ನೀಚ
ಒಂದ್ ನಿಮಿಷ.
ಇಲ್ಲಿ ಕೇಳ್ರಿ.
ಮನಸ್ಥಿತಿಯಲ್ಲಿದ್ದೀರಾ ನೀವು.